ಶುಭೋದಯ ಗೆಳೆಯರೇ, ನಾವು ಇವತ್ತು ಬಂದು ವೆಸ್ಟ್ ಬೆಂಗಾಲಲ್ಲಿರೋ ಮಿಡ್ನಾಪುರಲ್ಲಿದ್ದೀವಿ. ಯಾಕಂದರೆ ನೆನ್ನೆ ಹೋಗೋಕ್ಕಾಗಿಲ್ಲ ಅಸನಸೋಲ್ಗೆ. ಓ, ಈ ಜಾಗಗಳ ಹೆಸರನ್ನೇ ಒಂಥರ ವಿಚಿತ್ರ ವಿಚಿತ್ರವಾಗಿದೆ. ಓ, ಇಲ್ಲಿಂದ ಇನ್ನೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಅದೇ ಇದೆ. ಇನ್ನು ಇವತ್ತು ಓಲ್ಡ್ ಡೇ ನಾವು ಬಂದು ಸಿಲಿಗುರಿಗೆ ಪ್ಲ್ಯಾನ್ ಹಾಕಿದ್ದೀವಿ. ಸಿಕ್ಸ್ ಹಂಡ್ರೆಡ್ ಚೇಂಜ್ ಏನೋ ಇದೆ ಇಲ್ಲಿಂದ. ಆ, ಇವಾಗ ಎದ್ದಿದ್ದೀವಿ, ಟೈಮ್ ಬಂದು ಎಂಟು ಗಂಟೆ ಆಗ್ತಿದೆ. ಆ್ಯಂಡ್ ಕಂಪ್ಲೀಟಾಗಿ ಎಲ್ಲ ರೆಡಿ ಆಗಿದೆ, ಲಗೇಜ್ ಆಗಲಿ ಎಲ್ಲ ನೋಡಿ. ಸೊ ಇದೇ ನಮ್ಮ ರೂಮು ನೋಡಿ, ಇದೇ ಫುಲ್ ಲಗೇಜ್ ಎಲ್ಲ ಸೆಟ್ ಆಗಿದೆ. ಸೊ ಇನ್ನು ಹೊರಡೋದೊಂದು ಬಾಕಿ, ಈಗ ಎಲ್ಲ ಹೊರಡ್ತಿದ್ದೀವಿ. ಬನ್ನಿ ಮ ಅಲ್ಲಿ ಕೆಳಗಡೆ ಸಿಗೋಣ ಗಾಡಿ ಹತ್ರ. ಸೊ ನೋಡಿ, ಎಲ್ಲ ಲಗೇಜ್ ಲಗೇಜ್ ಕಟ್ಟೋಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಬೇಕು ಗುರು. ತುಂಬ ಹಿಂಸೆ ಗುರು ಈ saddle bag, tank bag, top top bag ಎಲ್ಲ ಕಟ್ಟೋಕ್ಕೆ. ಏನು ಮಾಡೋಕ್ಕಾಗಲ್ಲ, ಬಂದಮೇಲೆಲ್ಲ ಮಾಡಲೇಬೇಕು. ಸೊ ಗಾಡಿ ಚೈನ್ ಲ್ಯೂಬಿಂಗ್ ಮಾಡಿಸ್ಬೇಕು. ನಾನು ಆ್ಯಕ್ಚುಲಿ ಲ್ಯೂಬ್ ಯೂಸ್ ಮಾಡ್ತಾ ಇಲ್ಲ, ಆಯಿಲೇ ಯೂಸ್ ಮಾಡೋದು. ಯಾವುದೋ ಒಂದು ಟೈಮಲ್ಲಿ ಆಯಿಲ್ ಯೂಸ್ ಮಾಡಿಬಿಟ್ಟು ಲ್ಯೂಬ್ ಇಷ್ಟನೇ ಆಗ್ತಿಲ್ಲ <laughs> ಹಾಕೋಕ್ಕೆ, ಇನ್ನೂರು ಮುನ್ನೂರು ಕಿಲೋಮೀಟ್ರಿಗೆ ಡ್ರೈ ಆಗೋಗುತ್ತೆ ಅಂತ. ಚೈನ್ ಹಾಕಿದ್ರು ಒಂದು ಅಟ್ಲೀಸ್ಟ್ ಒಂದು ಐನೂರು ಎಂಟುನೂರಾದರೂ ಓಡಿಸ್ಬೋದು ಅಂತ ಅನಿಸುತ್ತೆ. ಸೊ ನಿಮ್ಮ ಥಾಟ್ಸನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಯಾವ್ದು ಬೆಸ್ಟು, ಚೈನ್ ಲ್ಯೂಬಾ ಇಲ್ಲ ಚೈನ್ ಆಯಿಲಾ? ಚೈನ್ ಆಯಿಲ್ ಹಾಕಿದ್ರೆ ಗೊತ್ತು ಸ್ವಲ್ಪ ರಿಮ್ಸ್ ಎಲ್ಲ ಅಲಾಯ್ಸ್ ಎಲ್ಲ ಗಲೀಜಾಗುತ್ತೆ ಅಂತ. ಚೈನ್ ಲ್ಯೂಬ್ ಹಾಕಿದ್ರೆ ಏನೂ ಆಗಲ್ಲ, ಅಷ್ಟು ಗಲೀಜು ಆಗಲ್ಲ ಅಲಾಯ್ಸ್ ಆಗಲಿ ಏನಾದರೂ ಆಗಲಿ. ಈಗ ಚೈನ್ ಸೆಕ್ಷನ್ ಹತ್ರ ನೋಡ್ಬಿಟ್ರೆ ನೀವು ಫುಲ್ಲು ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿರುತ್ತೆ ಫುಲ್ಲು. ಈ ಕಡೆ ಆ ಕಡೆ ಆಯಿಲ್ ಬಿದ್ದು ರಿಮ್ ಎಲ್ಲ ಅಲಾಯ್ಸ್ ಎಲ್ಲ ಗಲೀಜಾಗಿ. ಸೊ ಚಿಲ್ಡಾಗೈತೆ ಮಾತ್ರ ವೆದರ್ ಇಲ್ಲೆಲ್ಲ. ನಿಜ ನಾನು ಸೈಕಾಗೋದೆ ಈ ಸತಿ ಈ ಕಡೆ ವೆದರ್ ನೋಡ್ಬಿಟ್ಟು. ಲಾಸ್ಟ್ ಟೈಮ್ ನಾನು ಒಡಿಸ್ಸಾಗೆ ಬಂದಾಗ ಯಾವ ಪಾರ್ಟಿ ಹ್ಯುಮಿಡಿಟಿ ಇತ್ತು ಅಂದರೆ <coughs> ಯಾವಾಗ ಹೋಗ್ತೀನೋ ಅನ್ಸ್ಬಿಟ್ಟಿತ್ತು. ಬಟ್ ಈ ಟೈಮ್ ಅಂತೂ ತುಂಬ ಕೂಲಾಗೇ ಇತ್ತು ವೆದರು ಆ್ಯಂಡ್ ತುಂಬ ಚೆನ್ನಾಗಿದೆ, ಪ್ಲೆಸೆಂಟ್ ಪ್ಲೆಸೆಂಟ್ ವೆದರ್ ಅಂದ್ಕೊಳ್ಳಿ. ಎಷ್ಟ್ ಚೆನ್ನಾಗಿದೆ ರೋಡ್ಸ್ಗಳು. ಈ ಥರ ರೋಡ್ಸ್ಗಳು ಉದ್ದಕ್ಕೂ ಸಿಕ್ಬಿಟ್ರೆ ಅಂತೂ ಆರಾಮಾಗಿರುತ್ತೆ. ಬಟ್ ಏನು ಮಾಡ್ತೀರಾ, ಸ್ವಲ್ಪ ಸ್ವಲ್ಪ ಅಷ್ಟೇ ಈ ಥರ ಒಳ್ಳೊಳ್ಳೆ ರೋಡ್ಗಳು. ಅದಾದ್ಮೇಲೆ ಮತ್ತೆ ಅದೇ ಕಾಂಕ್ರೀಟ್ ರೋಡು. ಆಲ್ಮೋಸ್ಟ್ ಇಲ್ಲಿ ಎಲ್ಲಿ ಒಡಿಸ್ಸಾ ಆದ್ಮೇಲೆ ವೆಸ್ಟ್ ಬೆಂಗಾಲ್ ಹತ್ತತ್ರ ಹತ್ತತ್ರ ತುಂಬಾನೇ ಬರೀ concrete roads concrete roads. Tar road ಅನ್ನೋದು ಕಾಣಿಸ್ಕೊಳ್ಳೋದೇ ಇಲ್ಲ. ಇಲ್ಲಿ ಒಂದ್ ಸ್ವಲ್ಪ ಪ್ಯಾಚಸ್ ಅಲ್ಲಿ ತಾರ್ ರೋಡ್ ಹಾಕಿದ್ದಾರೆ, ನೋಡೋಣ ಇನ್ನ ಅದೆಷ್ಟು ದೂರ ತನಕ ಹಾಕೋರು. ಮತ್ತೆ ಆ ಕಾಂಕ್ರೀಟ್ ರೋಡ್ ಸ್ಟಾರ್ಟ್ ಆದ್ರೆ ಎಲ್ಲಿ ಬೆಂಡಿರ್ತಾವೋ ಎಲ್ಲಿ ಎದ್ದಿರ್ತಾವೋ ಏನೂ ಗೊತ್ತಾಗಲ್ಲ ಅದರಿಂದ. ಸೊ ಗೈಸ್, ಒಂದು ಫ್ಯೂಲ್ ಸ್ಟಾಪು, ಪೆಟ್ರೋಲ್ ಖಾಲಿ ಅಂದರೆ ರಿಸರ್ವ್ ಬಂದಿದೆ, ಫಿಲ್ ಮಾಡಿಸ್ಬಿಡೋದ.
ಫುಲ್ ಟ್ಯಾಂಕ್ ಕರೋ ಭಯ್ಯ. हाँ, रोड अच्छा है भैया, आगे रोड अच्छा है खराब है? ऐसा ही है.
ಮೇನ್ ರೋಡ್.
ಸ್ನೇಹಿತರೇ, ಬೆಳಗ್ಗೆಯಿಂದ ನಾಷ್ಟ ಮಾಡಿಲ್ಲ ನೋಡಿ, ಇನ್ನು ಲೆವೆನ್ ಟೆನ್ ಆಗಿದೆ ಟೈಮು, ಹನ್ನೊಂದು ಗಂಟೆ. ಒಂದು ನೆಟ್ಟಗಿರೋ ಹೋಟೆಲ್ ಸಿಗ್ತಿಲ್ಲ ಅವು ನಾಷ್ಟ ಮಾಡೋಕ್ಕೆ. ನಾನು ನೋಡಿದ್ರೆ ಇದು ಯಾವುದೋ ಊರೂರಿಂದ ಕರ್ಕೊಂಡು ಹೋಗ್ತಾಯಿದ್ ಗುರು, ಬೇಜಾರಾಗ್ಬಿಟ್ಟೈತೆ ಗಾಡಿಗಳು ಓಡಿಸಿ ಓಡಿಸಿ ಇಂಥ ರೋಡಲ್ಲಿ. ಸೊ ಗಾಯ್ಸ್, ಫೈನಲಿ ಒಂದು ರೆಸ್ಟೋರೆಂಟ್ ಸಿಕ್ತು, ಯಾವುದೋ ಆಶಾ ಹೋಟೆಲ್ ಆ್ಯಂಡ್ ರೆಸ್ಟೋರೆಂಟ್ ಅಂತೆ. ಸೊ ಇಲ್ಲಿ ನಾಷ್ಟನೋ ಊಟನೋ ಇವಾಗ ಮುಗಿಸ್ಕೊಂಡು ಇನ್ನು ಉಳ್ದಿದ್ದು ರೈಡ್ ಕಂಟಿನ್ಯೂ ಮಾಡಬೇಕು. ಹೊಟ್ಟೆ ಅಂತೂ ತುಂಬ ಹಸಿತೈತೆ. ಆ್ಯಂಡ್ ಈಗ ಸ್ವಲ್ಪ ಬಿಸಿಲು ಫೀಲ್ ಆಗ್ತಿದೆ, ನೋಡೋದ. ಇದು ತುಂಬ ಬೇಜಾರಾಗೋಯ್ತು ಗುರು, ಯಾವ ರೂಟ್ ತಕ್ಕೊಳ್ಳೋದ ಏನು ಅಂದ್ಕೊಂಡು ಅಸಸ್ನೋಲ್ ಅಸಾನ್ಸೋಲ್ಗೆ ಹೋಗೋಣ ಅಂದ್ಕೊಂಡಿದ್ವಿ. ಇದು ಯಾವ ರೂಟ್ ಮೇಲೆ ತೋರಿಸೈತೋ ಗೊತ್ತಾಗ್ತಿಲ್ಲ, ನೋಡ್ಬೇಕೀಗ ಇಲ್ಲಿ. ಸೊ ಗೈಸ್, ಊಟ ಬಂತು ನೋಡಿ, ಇದೇ ಥಾಲಿ, ಇಲ್ಲೆಲ್ಲ ಇದೇನೆ ಸಿಗೋದು, ಇದೇ ತಿನ್ನಬೇಕು. ಸೊ ಜಲ್ದಿ ಊಟ ಮಾಡಿಬಿಟ್ಟು ಇನ್ನು ಉಳ್ದಿದ್ದ ಜರ್ನಿ ಕಂಟಿನ್ಯೂ ಮಾಡಿ ಇವತ್ತು at any cost Siliguri reach ಆಗಲೇಬೇಕು. ಎಸ್ಟಿಮೇಷನ್ ಟೆನ್ ತರ್ಟಿ ಲೆವೆನ್ ತೋರಿಸ್ತೈತೆ ನೈಟು. ರೋಡ್ಸ್ ಕಂಡೀಷನ್ಸ್ ಆಗಿದೆ, ಅದಕ್ಕೆ ಅಷ್ಟೊಂದು ತೋರಿಸ್ತಾ ಇದೆ, ನೋಡೋಣ ಹೇಗಿದೆ. ಸೊ ಸ್ನೇಹಿತರೆ, ಒಳ್ಳೆ ಊಟ ಆಯಿತು, ಊಟನೇ ಆಗೋಯ್ತು, ನಾಷ್ಟ ಅಂದ್ಕೊಂಡು ಬಂದಿದ್ದು. ಇನ್ನು ಹೊರಡೋದೆ. ತುಂಬ ಲಾಂಗ್ ಜರ್ನಿ ಐತಿ ಇವತ್ತು, ನೋಡೋದ. ಅಟ್ಲೀಸ್ಟ್ ಇವತ್ತಾದರೂ ಅಂದ್ಕೊಂಡಿರೋ ಥರ ಡೆಸ್ಟಿನೇಷನ್ ರೀಚ್ ಆಗೋಣ. ಎರಡು ದಿವಸದಿಂದ ಆಲ್ಮೋಸ್ಟ್ ಆಗ್ತಿಲ್ಲ ಕರೆಕ್ಟಾಗಿ. ಅಂದರೆ ರೋಡ್ಸ್ಗಳು ಚೆನ್ನಾಗಿದ್ದರೆ ಮಾಡಿಬಿಡ್ಬೋದು, ರೋಡ್ಸ್ಗಳು ಸಪೋರ್ಟಿವ್ ಇಲ್ಲ, ಏನು ಮಾಡೋದು. ಸೊ ಗಾಯ್ಸ್, ಇದು ನೋಡಿ ಡ್ಯಾಮು ಏನು ದೊಡ್ಡದಾಗೈತೆ, ಹಳೇ ಅವಾಗ ಜಮಾನ್ದಲ್ಲಿ ಕಟ್ಟಿರೋದು ಅನ್ನಿಸ್ತೈತೆ. ಇದು ಕಂಪ್ಲೀಟಾಗಿ ಇರಿಗೇಷನ್ಗೆ ಯೂಸ್ ಆಗುವಂಥದ್ದು. ನದಿ ಚಿಕ್ಕದು, ಅಲ್ಲಿ ಫುಲ್ಲು ದೊಡ್ಡ ನದಿ, ಡ್ಯಾಮ್ ನೀರು.
ನೋಡಿ ಗಾಯ್ಸ್ ಹೇಗಿದೆ ರೋಡು. ರೋಡ ಆಯ್ತಲ್ಲ, ಏನು ಹೇಳೋದು ಅರ್ಥನೇ ಆಗಲ್ಲ ಗುರು, ರೋಡಲ್ಲ ಇವೆಲ್ಲ. ಕೆಳಗಡೆನೆ ನದಿ ಹರಿತೈತೆ ನೋಡಿ, ಎಲ್ಲ ಇಲ್ಲಿಲ್ಲೇ ಸ್ನಾನ ಮಾಡಿತಾವ್ರೆ, ಎಮ್ಮೆ ತೊಳಿತಾವ್ರೆ. ಹಾಂ ನೋಡಿ ಅಂಕಲ್ಲು, ನಾವು ಇಲ್ಲೇ ನೋಡಿ ಹಿಂಗೆಲ್ಲ ಈಜಾಡ್ಬೋದು, ನೀವು ಹ್ಞೂ ಅಂದರೆ ಈಜಾಡ್ಬೋದು ನೋಡಿ ಗಾಯ್ಸ್. ಆಂಟಿ ಉಗಿತಾವಳೆ ಪಾನ್ ತಿನ್ಬಿಟ್ಟು, ಪಾನ್ ಮಸಾಲ. ಗೈಸ್ ನೋಡಿ, ವೆಸ್ಟ್ ಬೆಂಗಾಲಲ್ಲೆಲ್ಲ ಈ ಥರ ದೇವಿನ ಕರ್ಕೊಂಡು ಹೋಗ್ತಾವ್ರೆ ನೋಡಿ, ಕಾಳಿ ದೇವತೆ. ನೋಡ್ ಗುರು, ನಮ್ಮ ಯಶ್ ಅವ್ರದ್ದು K G F poster West ಬೆಂಗಾಲಲ್ಲಿ. ಇದು ನಮ್ಮ ಕನ್ನಡ ಅವ್ರ ಕ್ರೇಜು ಹೆಂಗಿದೆ ನೋಡಿ. ನಾನು ಫಸ್ಟ್ ಫಸ್ಟ್ ನೋಡಿದಾಗ ಯಾರ್ದಪ್ಪ ಇದು ಪೋಸ್ಟರ್ ಅನ್ಕೊಂಡು ನೋಡ್ತಾ ಇದ್ದೀನಿ, ಆಮೇಲೆ ಸುತ್ತಿ ಹಿಡ್ಕೊಂಡಿರೋದು ನೋಡಿ ಕೆ ಜಿ ಎಫ್ದಲ್ವಾ ಅಂತ. ನೋಡಿ, ಇದು ನಮ್ಮ ಕರ್ನಾಟಕ ಕನ್ನಡ ಮೂವಿ ಕ್ರೇಜು. ಖುಷಿಯಾಗುತ್ತೆ ಒಂಥರ ಇವೆಲ್ಲ ನೋಡೋಕ್ಕೆ. ಬೇರೆ ಸ್ಟೇಟು ಯಾವುದೋ ದೂರ ಬಂದಿರೋ ಸ್ಟೇಟಿಗೆ ನೋಡಿ. ಬರೀ ಲಾರಿ ಗುರು, ಇಡೀ ಮೈನ್ ರೋಡಲ್ಲಿ ಸಿಲ್ಲಿಗುರಿಗೆ ಹೋಗೋ ತನಕ ಬರೀ ಲಾರಿ ಸಿಗ್ತಾ ಇರುತ್ತೆ ಅನ್ಸುತ್ತೆ ಗುರು. ಲಾರಿಗಳು ತುಂಬ್ಕೊಬಿಟ್ಟಿದ್ದಾವೆ. ಅಲ್ಲಿ ನೋಡಿ ಗೈಸ್, ಒಳ್ಳೆ ಸನ್ಸೆಟ್ ಆಗ್ತಾ ಇದೆ. ಸೊ ಗೈಸ್, ಹೀಗೆ ಹೈವೇ ಅಲ್ಲಿ ಇದ್ದೀವಿ. ಆ್ಯಂಡ್ ಹಿಂದೆಗಡೆ ನೋಡಿ ಸನ್ಸೆಟ್ ಹೇಗೆ ಆಗ್ತಿದೆ, ಸೆಕ್ಸಿ ಆಗಿದೆ ಸನ್ಸೆಟ್ಟು. ಆ್ಯಂಡ್ ಇದು ನೋಡಿ, ಆ್ಯಂಡ್ ನೋಡಿ ಅಬ್ಸಲ್ಯೂಟ್ಲಿ ಸ್ಟನ್ನಿಂಗ್ ವ್ಯೂ ಅನ್ಕೊಳ್ಳಿ. ಗೈಸ್ ಟೈಮ್ ಬಂದ್ಬಿಟ್ಟು ಐದೂವರೆ ಇನ್ನ. ನೋಡಿ ಕತ್ಲೆ ನೋಡಿ, ಈ ಕಡೆ ಎಲ್ಲ ಹೀಗೇನೆ. ಸೊ ಇಷ್ಟು ಬೇಗ ಎಲ್ಲ ಕತ್ಲೆ ಆಗೋಯ್ತು ಅಂದರೆ ರೈಡಿಂಗ್ ಮಾಡೋ ಮಜಾನೇ ಇಲ್ಲ ಇನ್ನ. ಸೊ ಗೈಸ್, ತುಂಬ ಹೆಕ್ಟಿಕ್ ರೈಡ್ ಆದಮೇಲೆ ಊಟಕ್ಕೆ ನಿಲ್ಸಿದ್ದೀವಿ. ಆ್ಯಂಡ್ ಟೈಮ್ ಬಂದು ಸಿಕ್ಸ್ ಥರ್ಟಿ ಆಗಿದೆ. ಆಚೆ ನೋಡಿದ್ರೆ ಕಂಪ್ಲೀಟಾಗಿ ಎಂಟೊಂಬತ್ತು ಗಂಟೆ ಆಗಿರೋ ಥರ ಸೀನ್ಸ್ ಇದೆ. ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಇವತ್ತು almost six forty kilometres cover ಮಾಡಬೇಕಿತ್ತು, ಇನ್ನು ಟೂ ಟ್ವೆಂಟಿ ಕಿಲೋಮೀಟರ್ಸ್ ಬಾಕಿ ಇದೆ ನೋಡಿ. ರೋಡ್ಸ್ ತುಂಬಾ ಹಾಳಾಗೋಗಿದೆ. ಆ್ಯಂಡ್ ನೋಡಿ ಕತ್ಲೆ ನೋಡಿ ಈಚೆ. ಇವಾಗ ಊಟ ಹೇಳಿದ್ದೀವಿ. ಮೌನ್ ಸರಿಯಾಗಿ ಹೊಟ್ಟೆ ಹಸ್ ಹಸ್ದ್ಬಿಟ್ಟಿತ್ತು ಅನ್ಸುತ್ತೆ. ಕೊಟ್ಟಿದ್ದ ಚಪಾತಿ ಮತ್ತು ದಾಲ್ ಫ್ರೈ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಇದೇನೆ ತಿಂತಾ ಇದ್ದೀವಿ. ಹೇಗಿದೆ ರಕ್ಷಿತ್ ಅವರೇ?
Okay okay.
ನೋಡಿ ಇವ್ರಿಗೂ. ಸೊ ಗೈಸ್, ಇದು ಇದೇ ಹೋಟೆಲಲ್ಲಿ ಮಾ ಹೋಟೆಲ್ ಅಂತ ಇಲ್ಲೇ ಊಟ ಮಾಡಿ ಆಯಿತು. ಈಗ ಮತ್ತೆ back to roads, back on roads. ಇಲ್ಲಿಂದ ರೋಡ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. I hope ಚೆನ್ನಾಗಿರಲಿ. ಟೂ ಟ್ವೆಂಟಿ ಕಿಲೋಮೀಟರ್ಸ್ ಇದೆ, ಟೂ ಟ್ವೆಂಟಿ ನೈನ್ ಇದೆ ಸಿಲಿಗುರಿಗೆ. ಸೊ ನೋಡೋದ ಎಷ್ಟರಲ್ಲಿ ಕವರ್ ಮಾಡ್ತೀವಿ. ಇದರಲ್ಲಿ ಎಸ್ಟಿಮೇಷನ್ ಬಂದ್ಬಿಟ್ಟು ಸಿಕ್ಸ್ ಅವರ್ಸ್ ತೋರಿಸ್ತೈತೆ, ನೋಡೋದ. So let's go.